ಶಿಕ್ಷಕರಿಗೆ ಹೇಳು ಹೇಗೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಗಿ ಇವಾಗ ನಾವು ತೋಟಕ್ಕೆ ಬಂದಿದ್ದೇವೆ. ತುಂಬ ದಿವಸ ಆಯಿತು ನಾವು ನಮ್ಮ ತೋಟದಿಂದ ಹುಲ್ಲು ಕೊಂಡೋಗದೆ, 3-4 ದಿವಸ ಆಯಿತು. ಮನೆ ಹತ್ತಿರದ ಹುಲ್ಲನ್ನೇ ಹಾಕ್ತಾ ಇದ್ದೆವು. ಹಾಗೆಯೇ ಟೈಮ್ ಕೂಡ ಸಿಗ್ತಿರಲಿಲ್ಲ ತೋಟಕ್ಕೆ ಬರಲಿಕ್ಕೆ. ಹಾಗೆ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದ ಕೂಡಲೇ ನಾವು ತೋಟಕ್ಕೆ ಬಂದಿದ್ದೇವೆ, ಬೇಗನೆ ಹುಲ್ಲು ಕೊಯ್ದುಕೊಂಡು ಹೋಗೋಣ ಅಂತೇಳಿ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಬೇಗ ಬೇಗನೆ ಹುಲ್ಲನ್ನು ಕೊಯ್ತೇನೆ. ಹುಲ್ಲು ಚೆನ್ನಾಗಿ ಬಂದಿದೆ. ತೋಟದಲ್ಲಿ ಹುಲ್ಲು ಚೆನ್ನಾಗಿ ಬರಬೇಕು ಅಂತೇಳಿ ಇಡೀ ತೋಟಕ್ಕೆ ನಾವು ಸ್ವಲ್ಪ ಯೂರಿಯಾವನ್ನು ಹಾಕಿದ್ದು. ಹಾಗಾಗಿ ಹುಲ್ಲು ಚೆನ್ನಾಗಿ ಬಂದಿದೆ. ಇಲ್ಲದಿದ್ದರೆ ಹುಲ್ಲೇ ಬರುವುದಿಲ್ಲ, ಹಾಗೆಯೇ ದನಕ್ಕೆ ಕೂಡ ಸಾಕಾಗೋದಿಲ್ಲ. ಹಾಗಾಗಿ ಮನೆ ಹತ್ತಿರದ ಹುಲ್ಲು ಕೂಡ ಇವಾಗ ಮುಗೀತಾ ಬಂತು. ಇನ್ನು ತೋಟದಿಂದಲೇ ನಾವು ಕೊಂಡೋಗ್ಬೇಕಷ್ಟೇ. ಹಾಗೆ ಇವಾಗ ಬೇಗ ಬೇಗನೆ ಹುಲ್ಲನ್ನು ಕೊಯ್ತೇನೆ.
ಹುಲ್ಲಿನ ಕೆಲಸ ಒಂದಾಯಿತು ನೋಡಿ, 2 ಗೋಣಿ ಹುಲ್ಲಾಯಿತು. ತೋಟದಿಂದ ಹುಲ್ಲನ್ನು ಕೊಯ್ದು ಬಂದಾದ ಮೇಲೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ಲಿಕ್ಕಿತ್ತು, ಅದನ್ನು ಕೊಯ್ದು ಇವಾಗ ಕಟ್ಟಿ ಆಯಿತು. ಇನ್ನು ಅದನ್ನು ಅಂಗಡಿಗೆ ಕೊಂಡೋಗಿ ಕೊಡಬೇಕು. ಹಾಗೆಯೇ ಇವತ್ತು ರೇಷನ್ ಕೂಡ ಸಿಗ್ತದಂತ ನೋಡ್ಕೊಂಡು ಬರಬೇಕು. ಹಾಗೆ ಇವಾಗ ಬೇಗನೆ ಅಂಗಡಿಗೆ ವೀಳ್ಯದೆಲೆ ಕೊಡಲಿಕ್ಕೆ ಹೋಗ್ತೇನೆ, ಹಾಗೆಯೇ ರೇಷನ್ ಸಿಗ್ತದಂತ ನೋಡ್ಕೊಂಡು ಬರ್ತೇನೆ. ಇವಾಗ ವೀಳ್ಯದೆಲೆಯನ್ನು ಕೊಟ್ಟು ಹಾಗೆಯೇ ರೇಷನ್ಗೆ ಹೋಗಿ ರೇಷನನ್ನು ಕೂಡ ಹಿಡ್ಕೊಂಡು ಬಂದೆ. ಹಾಗೆ ಇವಾಗ ಗಂಟೆ 10:30 ಆಯಿತು. ಇನ್ನು ಬೇಗನೆ ಒಂದು ಟೀ ಮಾಡ್ತೇನೆ. ಟೀ ಮಾಡಿ ಮತ್ತೆ ನಾನು ಪದಾರ್ಥ ಮಾಡ್ತೇನೆ. ಇವತ್ತು ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಅದರ recipe ಯನ್ನು ಇವಾಗ ಮಾಡಲಿಕ್ಕಿದೆ. ಅದಕ್ಕಿಂತ ಮೊದಲು ಇವಾಗ ನಾನು ಟೀ ಮಾಡ್ತೇನೆ. ಇವಾಗ 10:30ಗೆ ಟೀ ಕುಡ್ದಾಯಿತು. ಹಾಗೇನೆ ನೋಡಿ ಎಷ್ಟು ಹಲಸಿನ ಬೀಜ ಇದೆ. ನಿನ್ನೆ ನಮ್ಮ ನೇಬರ್ ಮನೆಯವರು ಹಲಸಿನ ಹಣ್ಣು ಕೊಟ್ಟಿದ್ದರು. ಹಾಗೆ ಬೀಜವನ್ನು ತೆಗೆದಿಟ್ಟಿದ್ದೇನೆ. ಹಾಗೆ ಬೆಳಿಗ್ಗೆ ಹಲಸಿನ ಹಣ್ಣಿನ ದೋಸೆ ಕೂಡ ಮಾಡಿದ್ದೆ. ಹಲಸಿನ ಬೀಜ ಇಟ್ಟರೆ ಅದು ಹಾಳಾಗ್ತದಲ್ವ, ಬೇಗನೆ ಒಂದು ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಸಾರು ಮಾಡ್ತೇನೆ. ಮೊದಲಿಗೆ ನಾನು ಹಲಸಿನ ಬೀಜದ ಸಿಪ್ಪೆಯನ್ನು ತೆಗೆದು ಬೇಯಿಸ್ಲಿಕ್ಕೆ ಇಡ್ತೇನೆ. ಆಮೇಲೆ ಬಸಳೆಯನ್ನು ಕೊಯ್ದು ತಂದು ಬೇಯಿಸ್ಲಿಕ್ಕೆ ಇಡ್ತೇನೆ. ಯಾಕೆಂದರೆ ಹಲಸಿನ ಬೀಜ ಕೆಲವೊಮ್ಮೆ ತುಂಬಾ ಟೈಮ್ ತಗೊಳ್ತದೆ. ಇದು ಹೇಗೆ ಬೇಯ್ತದೆ ಅಂತ ಗೊತ್ತಿಲ್ಲ, ಕೆಲವೊಂದು ಸಾಫ್ಟಾಗಿರ್ತದೆ, ಕೆಲವೊಂದು ಗಟ್ಟಿಯಾಗಿರ್ತದೆ. ಹಾಗಾಗಿ ಮೊದಲಿಗೆ ನಾನು ಇದನ್ನು ಬೇಯಿಸ್ಲಿಕ್ಕಿಟ್ಟು ಆಮೇಲೆ ಬಸಳೆಯನ್ನು ಕೊಯ್ದು ತರ್ತೇನೆ. ಹಲಸಿನ ಬೀಜದ ಸಿಪ್ಪೆಯನ್ನು ತೆಗೆದಾಯಿತು. ಇನ್ನು ಬಸಳೆಯನ್ನು ಕೊಯ್ದುಕೊಂಡು ಬರ್ತೇನೆ. ಬಸಳೆ ಮತ್ತು ಹಲಸಿನ ಬೀಜವನ್ನು ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಬೇಯಿಸೋಣ ಅಂತ, ಯಾಕೆಂದರೆ ಇವಾಗಲೇ ಲೇಟ್ ಆಯಿತು, ಹಾಗಾಗಿ ಬೇಗನೆ ಬೇಯಬೇಕಲ್ವ, ಅದಕ್ಕೋಸ್ಕರ ಎರಡನ್ನು ಒಟ್ಟಿಗೆ ಬೇಯಿಸಲಿಕ್ಕೆ ಇಡ್ತೇನೆ. ಹಾಗೆ ಬೇಗನೆ ಹೋಗಿ ಬಸಳೆಯನ್ನು ಕೊಯ್ದುಕೊಂಡು ಬರ್ತೇನೆ. ನೋಡಿ ನಮ್ಮ ಬಸಳೆ ಹಳದಿ ಆಗ್ತಾ ಬಂದಿದೆ ನೋಡಿ. ಯಾವುದು ಮಾಡಿದರೂ ಹೀಗೇನೆ ನೋಡಿ, ನೋಡಿ ಹಳದಿಯಾಗಿದೆ. ಇದು ಇನ್ನೂ ಹೋಯಿತು, ಇದರಲ್ಲಿ ಇನ್ನೂ ಜಾಸ್ತಿ ಆಗೋದಿಲ್ಲ ನೋಡಿ. ಇದರಲ್ಲಿ ಚೆನ್ನಾಗಿರುವುದನ್ನು ಇವಾಗ ಕೊಯ್ದು ಪದಾರ್ಥ ಮಾಡ್ತೇನೆ. ಬಸಳೆಯನ್ನು ತಂದು ಇವಾಗ ಕ್ಲೀನಾಗಿರೋದನ್ನು ಸಪ್ರೇಟ್ ಮಾಡಿ ಆಯಿತು. ಎಷ್ಟು ದಂಟು ಸಿಕ್ಕಿತ್ತು ಹಾಗೆಯೇ ಇದನ್ನು ಇವಾಗ ತೊಳೆದು ಕಟ್ ಮಾಡಿ ಎಲ್ಲವನ್ನು ಒಟ್ಟಿಗೆ ಬೇಯಿಸಲಿಕ್ಕೆ ಇಡ್ತೇನೆ. ಇವಾಗ ಎಲ್ಲವನ್ನು ಹಾಕಿ ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಹಲಸಿನ ಬೀಜ, ಬಸಳೆ, ಉಪ್ಪು, ನೀರು ಎಲ್ಲವನ್ನು ಹಾಕಿದ್ದೇನೆ. ಇನ್ನು ಇದು ಚೆನ್ನಾಗಿ ಬೇಯಬೇಕು. 3-4 ವಿಜಿಲ್ ತೆಗಿತೇನೆ. ಇವಾಗ ಮಧ್ಯಾಹ್ನ ಆಯಿತು. ಹಾಗೆ ದನಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ಅಂತೇಳಿ ಹಟ್ಟಿ ಹತ್ರ ಬಂದಿದ್ದೇನೆ. ಹಾಗೆ ಬೇಗನೆ ಸ್ವಲ್ಪ ನೀರು ಹಾಕ್ತೇನೆ, ಅಂದರೆ ಸೆಕೆ ತಡೀಲಿಕ್ಕೆ ಆಗೋದಿಲ್ಲ. ಇವತ್ತಂತೂ ತುಂಬಾ ಜಾಸ್ತಿ ಸೆಕೆ, ಮೋಡ ಇದೆ, ಹಾಗಾಗಿ ತುಂಬ ಜಾಸ್ತಿ ಸೆಕೆ.
ಹುಲ್ಲು ತಿಂದಾಯ್ತಾ? ಹ್ಞೂ, ಹುಲ್ಲು ತಿಂದಾಯ್ತಾ? ಹುಲ್ಲು ತಿನ್ನ. ನೀರು ಕುಡ್ದ್ಯಾ? ನೀರು ಕುಡ್ದ್ಯಾ? ನೋಡಿ ಮಾಡಿದ್ದು ನೋಡಿ ಅದು. ಇವಾಗ ಬಸಳೆ ಹಾಗೂ ಹಲಸಿನ ಬೀಜವನ್ನು ಬೇಯಿಸಲಿಕ್ಕೆ ಇಟ್ಟಾಯಿತು. ಈಗ ಅದಕ್ಕೆ ಬೇಕಾದ ಮಸಾಲವನ್ನು ಇಲ್ಲಿ ರೆಡಿ ಮಾಡಿದ್ದೇನೆ. ಒಂದು ನೀರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಅರ್ಧ ಟೀ ಸ್ಪೂನ್ ಅರಸಿನ, 5 ಬೆಳ್ಳುಳ್ಳಿ ಎಸಳು, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, 6 ಒಣಮೆಣಸು ತೊಗೊಂಡಿದ್ದೇನೆ, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಗೂ 1 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಬಸಳೆ ಹಾಗೂ ಹಲಸಿನ ಬೀಜ ಹಾಕಿ ಸಾರು ಮಾಡುವಾಗ ಮೆಣಸನ್ನು ಸ್ವಲ್ಪ ಕಡಿಮೆ ಯೂಸ್ ಮಾಡಿದರೆ ಒಳ್ಳೆಯದು. ತುಂಬ ಖಾರ ಆದರೆ ಪದಾರ್ಥ ಟೇಸ್ಟ್ ಆಗೋದಿಲ್ಲ. ಹಾಗಾಗಿ ಇವಾಗ ಮಸಾಲವನ್ನೆಲ್ಲ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ತೇನೆ. ಇವಾಗ ನೋಡಿ, ಮಸಾಲ ಗ್ರೈಂಡ್ ಮಾಡಿ ಆಯಿತು. ಹಾಗೆಯೇ ಇಲ್ಲಿ ಬಸಳೆ ಹಾಗೂ ಹಲಸಿನ ಬೀಜ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನಿವಾಗ ಮಸಾಲವನ್ನು ಹಾಕ್ತೇನೆ. ಇವಾಗ ನೋಡಿ, ಮಸಾಲ ಹಾಕಿ ನಾನು ಎಷ್ಟು ತೆಳು ಮಾಡಿಟ್ಟಿದ್ದೇನೆ. ಹಲಸಿನ ಬೀಜ ಹಾಕಿದ್ರಿಂದ ಪದಾರ್ಥ ತುಂಬ ದಪ್ಪಾಗಿ ಬಿಡ್ತದೆ. ಹಾಗಾಗಿ ಇಷ್ಟು ತೆಳು ಮಾಡಿ ಇಟ್ಟಿದ್ದೇನೆ. ಇನ್ನು ಇದಕ್ಕೆ ಚೆನ್ನಾಗಿ ಕುದಿ ಬರಲಿ.
ನೋಡಿ, ಇವಾಗ ಪದಾರ್ಥ ಕೂಡ ಚೆನ್ನಾಗಿ ಕುದೀತಾ ಇದೆ. ಇನ್ನು ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಡ್ತೇನೆ. ನೋಡಿ, ಇವಾಗಲೇ ಸ್ವಲ್ಪ ದಪ್ಪ ಆಗ್ತಾ ಬಂತು. ಇನ್ನು ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೇನೆ. ಇವಾಗ ಪದಾರ್ಥ ರೆಡಿ ಆಯಿತು. ಒಗ್ಗರಣೆ ಹಾಕ್ತಾ ಇದ್ದೇನೆ. ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಗೂ ಹಿಂಗನ್ನು ಹಾಕಿದ್ದೇನೆ. ರುಚಿಯಾದ ಹಾಗೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಬಸಳೆ ಹಾಗೂ ಹಲಸಿನ ಬೀಜದ ಈ ವರ್ಷದ ಮೊದಲ ಪದಾರ್ಥ ರೆಡಿಯಾಯಿತು. ಇನ್ನು ಏಪ್ರಿಲ್ ಮೇ ಅಂತಾಗುವಾಗ ಹಲಸಿನ ಹಣ್ಣೆಲ್ಲ ತುಂಬಾ ಬರ್ತದೆ. ಇವಾಗ ಮಾರ್ಚಲ್ಲಿ ಕಡಿಮೆ ಹಣ್ಣಾಗೋದು. ಹಾಗಾಗಿ ನಿನ್ನೆ ನಮಗೆ ಅರ್ಧ ನೇಬರ್ ಮನೆಯವರು ಕೊಟ್ಟ ಕಾರಣ ಇನ್ನು ಹಲಸಿನ ಬೀಜವನ್ನು ಹಾಳು ಮಾಡೋದು ಬೇಡ ಅಂತ ಇವತ್ತೇ ನಾನು ಪದಾರ್ಥವನ್ನು ಮಾಡಿದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೆಳಗ್ಗಿದ್ದು ಕೆಲವೆಲ್ಲ ಕೆಲಸ ಆಯಿತು, 10:30ದು ಟೀ ಕೂಡ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಅನ್ನ ಬೇಯ್ತಾ ಇದೆ. ಇವತ್ತು ಹಸಿ ಬಟಾಣೆ ಹಾಗೂ ತೊಂಡೆಕಾಯಿ ಹಾಕಿ ಒಂದು ಪಲ್ಯ ಮಾಡ್ತೇನೆ. ಹಾಗೆಯೇ ನಿನ್ನೆ ಮಾಡಿದ್ದು ಬಸಳೆ ಹಾಗೂ ಹಲಸಿನ ಬೀಜದ ಸಾರಿದೆ, ಅದು ಸಾಕು. ಹಾಗೆಯೇ ಮತ್ತೊಂದು ಬದನೆ ಕೊಯ್ದು ಚಟ್ನಿ ಮಾಡಬೇಕು ಅಂತಿದೆ. ಹಾಗೆ ಮನ್ವಿತಳದ್ದು ಎಕ್ಸಾಮ್ ಮುಗಿಯಿತು. ಎಷ್ಟೋ ತನಕ ಅವಳು ಎಕ್ಸಾಮಲ್ಲಿ ಬ್ಯುಸಿಯಾಗಿದ್ಲು, ನನಗೆ ಏನು ಹೆಲ್ಪ್ ಮಾಡ್ತಿರ್ಲಿಲ್ಲ. ಇವತ್ತಿನಿಂದ ಸ್ವಲ್ಪ ಕೆಲಸ ಅವಳಿಗೆ ಹೋಗ್ತದೆ, ಹಾಗಾಗಿ ನಾನು ಸ್ವಲ್ಪ ಇನ್ನು ಫ್ರೀ. ಆದರೆ ಜಾಸ್ತಿ ಕೆಲಸ ನನಗೇನು ಬೀಳೋದಿಲ್ಲ, ಅವಳು ಕೂಡ ನನಗೆ ಹೆಲ್ಪ್ ಮಾಡ್ತಾಳೆ. ಅಂತೂ ಇಂತೂ ಮನ್ವಿತಳದ್ದು PUC exam ಮುಗೀತು. PUC ಒಂದು ಮುಗೀತು, ಇನ್ನು ಮುಂದೆ ಏನು ಅಂತ ಗೊತ್ತಿಲ್ಲ. ಹಾಗೆ PUCಯ ಒಂದು ಎಕ್ಸಾಮ್ ಮುಗಿಯಿತು. ಹಾಗೆ ಇವತ್ತಿನಿಂದ ಅವಳು ಫ್ರೀ. ಹಾಗೆ ಸ್ವಲ್ಪ ನನಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಇವಾಗ ಹೊರಗಡೆ ಹೋಗ್ಲಿಕ್ಕಂತೂ ಆಗೋದೇ ಇಲ್ಲ, ಆ ಥರದ ಸುಡು ಬಿಸಿಲು. ಹಾಗೆ ಮನೆಯೊಳಗೆ ಇದ್ದಾಳೆ. ನಾನು ಕೂಡ ಬೆಳಗಿನ ಹೊರಗೆ ಹೋಗಿ ಮಾಡುವ ಕೆಲಸವನ್ನು ಬೆಳಿಗ್ಗೆ ನಾನು ಬೇಗನೆ ಮಾಡ್ತೇನೆ. ಹುಲ್ಲು ತರೋದಾಗಲಿ ಅಥವಾ ಬೇರೆ ಏನಾದರೂ ಕೆಲಸ ಆಗಲಿ ಒಂದು 10 ಗಂಟೆ ಒಳಗೆ ಮುಗೀತದೆ ನಮ್ಮದು. ನಾನು ಮತ್ತು ಜಾನ್ ಇಬ್ಬರು ಸೇರಿ ಮಾಡುವ ಕಾರಣ 10 ಗಂಟೆ ಒಳಗೆ ಆ ಕೆಲಸ ಮುಗೀತದೆ. ಹಾಗೆ ಆಮೇಲೆ ನಾನು ಮನೆಯೊಳಗಿನ ಕೆಲಸ ಮಾಡೋದು. ಇವಾಗ ಕಿಚನ್ ಕ್ಲೀನಿಂಗ್ ಆಗಿರ್ಬೋದು, ಅಡುಗೆ ಕೆಲಸ ಆಗಿರ್ಬೋದು, ಹೊರಗಿನ ಕೆಲಸ ಎಲ್ಲ ಆದಮೇಲೆ ಮತ್ತೆ ಒಳಗೆ ಬರೋದು. ಯಾಕೆಂದರೆ ಮತ್ತೆ ಹೊರಗಡೆ ಹೋಗಬೇಕು ಅಂತಿಲ್ಲ ಅಲ್ಲ, ಹಾಗಾಗಿ. ಹಾಗೆ ಇವತ್ತಿನಿಂದ ನನಗೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಮನ್ವಿತಾ ಕೂಡ ಇದ್ದಾಳೆ. ಹಾಗೆ ಇಬ್ಬರು ಸೇರಿ ಇನ್ನು ನಾವು ಕಿಚನಲ್ಲಿ ಏನಾದರೂ ಕೆಲಸ ಮಾಡೋದು, ಅದರ ಜೊತೆಗೆ ವಿಡಿಯೋವನ್ನು ಮಾಡೋದು, ನಿಮ್ಮ ಜೊತೆಗೆ ಶೇರ್ ಮಾಡೋದು. ಹಾಗೆ ಇವಾಗ ನೋಡಿ ಬಂದ್ಲು. ಕಾರ್ನ್ ತಂದಿದ್ದೆ ಮೊನ್ನೆ. ಅದು ತುಂಬ ದಿವಸ ಇಟ್ಟರೆ ಮತ್ತೆ ಹಾಳಾಗ್ತದಲ್ವಾ, ಒಂದ ಸಲಾಡ್ ಮಾಡಬೇಕು. ಇವತ್ತು ಸಲಾಡ್ ಮಾಡಲಿಕ್ಕೆ ಆಗೋದಿಲ್ಲ, ಇವತ್ತಂದರೆ ಬದನೆ ಇದೆ, ಅದರಿಂದ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಒಂದು ಪಲ್ಯ ಮಾಡ್ತೇನೆ. ಕಾರ್ನ್ ಇದೆ, ಕಾರ್ನಿನಿಂದ ಏನಾದರೂ ಮಾಡ್ತೇನೆ ಅಂತ ಹೇಳಿದ್ಲು. ಹಾಗಾಗಿ ಅವಳು ಇವಾಗ ಅದನ್ನು ಮಾಡ್ತಾ ಇದ್ದಾಳೆ. ನಾನು ಬೇಗನೆ ಒಂದು ಪಲ್ಯ ಮಾಡ್ತೇನೆ. ಬಟಾಣಿ ಹಾಗೂ ತೊಂಡೆಕಾಯಿಯನ್ನು ಬೇಯಿಸಿ ಇಟ್ಟಿದ್ದೇನೆ. ಇನ್ನು ಅದಕ್ಕೆ ಕಾಯಿ ತುರಿ, ಮೆಣಸಿನ ಹುಡಿ ಅದೆಲ್ಲ ಹಾಕಬೇಕು. ಹಾಗೆಯೇ ಒಂದು ಸೂಪ್ ಕೂಡ ಮಾಡಲಿಕ್ಕಿದೆ, ಅದನ್ನು ಕೂಡ ಮಾಡಬೇಕು. ಬೇಗನೆ ಇವಾಗ ಮಾಡ್ತೇನೆ. ಇದಕ್ಕೆ ಎಂತ ಹೇಳುದಾ?
ಮಸಾಲ ಪಾಪ್ಕಾರ್ನ್ ಮೋಸ್ಟ್ಲಿ.
ಮಸಾಲ ಪಾಪ್ಕಾರ್ನ್.
ಚೆನ್ನಾಗಿದೆ. ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ ಅಲ್ವಾ? ಒಂಚೂರು. ಮತ್ತು ಟೇಸ್ಟ್ ಸೂಪರ್ ಆಗಿದೆ. ಮಸಾಲ ಕಾರ್ನ್, ನನಗೆ ಪಾಪ್ಕಾರ್ನ್ ಅಂತಲೇ ಬರೋದು. ಚೆನ್ನಾಗಿದೆ. ಹೇಗಿತ್ತ ಎಕ್ಸಾಮ್? ವೀಕ್ಷಕರಿಗೆ ಹೇಳು, ಹೇಗಿತ್ತು?
ಪರವಾಗಿಲ್ಲ.
ಪರವಾಗಿಲ್ಲ, ಪರವಾಗಿಲ್ಲ ಅಂತ ಹೇಳ್ತಾಳೆ. ಮತ್ತೇನು ರಿಸಲ್ಟ್ ಬಂದ ಮೇಲೆ ನೋಡ್ಬೇಕಷ್ಟೇ. ಈಸಿ ಇತ್ತಲ್ವಾ?
ಇತ್ತು.
ನೋಡುವ ಹೇಗೆ ರಿಸಲ್ಟ್ ಬರ್ತದೆ ಅಂತೇಳಿ. ಅದನ್ನು ಮತ್ತೆ ನಿಮ್ಮ ಜೊತೆಗೆ ಹೇಳ್ತೇನೆ. ಹಾಗೆ ಇವತ್ತಿನಿಂದ ಅವಳು ಫ್ರೀ ಫ್ರೀ ಫ್ರೀಯಾಗಿ ನನ್ನ ಜೊತೆಗೆ ಕಿಚನಲ್ಲಿ ನನಗೆ ಹೆಲ್ಪ್ ಮಾಡೋದು, ಮತ್ತು ಸ್ವಲ್ಪ ಅಡಿಗೆ ಕಲಿಯೋದು. ಹಾಗೆಯೇ ಏನೆಲ್ಲ ಕಲಿಬೇಕು ಅಂತ ಹೇಳ್ತಾ ಇದ್ದಾಳೆ ರಜೆಯಲ್ಲಿ. ನೋಡಬೇಕು ಏನು ಮಾಡ್ತಾಳೆ ಅಂತೇಳಿ. ಇನ್ನೂ ಒಂದು 2, 2.5 ತಿಂಗಳು ರಜೆ ಇದೆ. ಗಮ್ಮತ್ತು ರಜೆ. ಈ ಸೆಕೆಗೆ ಮನೆಯೊಳಗೆ ಕೂತ್ಕೊಳ್ಳೋದಷ್ಟೇ. ಇವಾಗ ಕಾರ್ನ್ ರೆಡಿ ಆಯಿತು. ಹಾಗೆಯೇ ಪಲ್ಯ ಕೂಡ ರೆಡಿ ಆಗ್ತಾ ಇದೆ. ಮತ್ತೊಂದು ಸೂಪ್ ಮಾಡ್ತೇನೆ. ಮತ್ತು ಬದನೆಯನ್ನು ಕೊಯ್ದುಕೊಂಡು ಬರಬೇಕಷ್ಟೇ. ಅದನ್ನು ಕೊಯ್ದು ಕೆಂಡದಲ್ಲಿ ಫ್ರೈ ಮಾಡಬೇಕು. ಅಷ್ಟು ಕೆಲಸ ಇದೆ. ಅಷ್ಟಾಗುವಾಗ ಮಧ್ಯಾಹ್ನ ಆಗ್ತದೆ. ಯಾಕೆಂದರೆ ಸೆಕೆಗೆ ಜಾಸ್ತಿ ಕಿಚನಲ್ಲಿ ಇರಲಿಕ್ಕೂ ಕಷ್ಟ ಆಗ್ತದೆ. ಅಷ್ಟು ಸೆಕೆ ಆಗ್ತದೆ. ಸ್ವಲ್ಪ ನಿಂತ ಕೂಡಲೇ ಬರ್ತದೆ. ಹಾಗೆ ಸ್ವಲ್ಪ ಸ್ವಲ್ಪ ನಾನು ನಿಧಾನವಾಗಿ ಇವಾಗ ನಾನು ಕೆಲಸ ಮಾಡೋದು. ಮೊದಲಿನ ಹಾಗೆ ಫಾಸ್ಟಾಗಿ ಕೆಲಸ ಮಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಸೆಕೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ಹಸಿ ಬಟಾಣಿ ಹಾಗೂ ತೊಂಡೆಕಾಯಿ ಹಾಕಿ ಪಲ್ಯ ಮಾಡೋದು. ಸ್ವಲ್ಪ ಮೆಣಸಿನ ಹುಡಿ ಹಾಕಿದ್ದೇನೆ. ಮತ್ತು ಇನ್ನು ಒಂದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ಮೇಲೆ ಇದಕ್ಕೆ ಒಗ್ಗರಣೆಯನ್ನು ಹಾಕ್ತೇನೆ. ನಾನು ಮಾಡಿದ ಕೊತ್ತಂಬರಿ ಪೌಡ್ರ್ ಹಾಗೂ ಜೀರಿಗೆ ಪೌಡ್ರ್ ಎಲ್ಲ ಖಾಲಿ ಇತ್ತು. ಹಾಗೆ ಇವತ್ತು ಎರಡನ್ನು ಇವಾಗ ಚೆನ್ನಾಗಿ ಒಣಗಿಸ್ತೇನೆ. ಒಣಗಿಸಿದರೆ ಮತ್ತೆ ಫ್ರೈ ಮಾಡುವಾಗ ಬೇಗನೆ ಫ್ರೈ ಆಗ್ತದೆ. ಹಾಗಾಗಿ ಇವಾಗ ಬಿಸಿಲಿಗಿಟ್ಟು ಒಣಗಿಸ್ತೇನೆ. ಮತ್ತು ಸಾಯಂಕಾಲದ ಹೊತ್ತು ಫ್ರೈ ಮಾಡೋದು. ನೋಡಿ, ಸಿಂಪಲಾಗಿ ಮಟನ್ ಸೂಪ್ ಮಾಡಿದ್ದೆ. ಮಟನ್ ಸೂಪ್ ಕೂಡ ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ.